ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನಿವತ್ತು ಇಡ್ಲಿ ಮಾಡ್ತಿದ್ದೀನಿ. ಅಂದರೆ ಮಲ್ಲಿಗೆ ಇಡ್ಲಿ ಅಂತ ಹೋಟ್ಲ್ ಹಾಕಿ ಹೋಟಲಲ್ಲಿ ಬೋರ್ಡ್ ಹಾಕಿರ್ತಾರಲ್ಲ, ಅದನ್ನು ನೋಡಿಬಿಟ್ಟು ಮಲ್ಲಿಗೆ ಇಡ್ಲಿ ಅಂದರೆ ಸಾಫ್ಟಾಗಿರುತ್ತೆ, ತುಂಬ ಅಂದರೆ ತುಂಬ ಸಾಫ್ಟಾಗಿರುತ್ತೆ, ಅಲ್ಲೇ ಇಡ್ಲಿ ತಿನ್ನಬೇಕು ಅಂತ ತುಂಬ ಜನ ಹೋಗಿ ಆ ಹೋಟ್ಲಲ್ಗಳಲ್ಲಿ ತಿಂತಾರಲ್ಲ, ಹಾಗೆ ಹೋಟೆಲಲ್ಲಿ ಮಾಡೋ ಥರ ಸಾಫ್ಟಾಗಿ ಇಡ್ಲಿ ಮಾಡೋದು ಹೇಗೆ ಅನ್ನೋದನ್ನು ನಾನು ವೀಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ನೋಡಿ, ತುಂಬ ಅಂದರೆ ತುಂಬಾ ಸಾಫ್ಟಾಗಿ ಬರುತ್ತೆ. ಅಂದರೆ ನಾವು ಮಾಡೋ ವಿಧಾನ ಕರೆಕ್ಟಾಗಿರಬೇಕು, ಮೆಥಡ್ ಕರೆಕ್ಟಾಗಿ ಅನುಸರಿಸಿದ್ರೆ ಯಾವುದೇ ಅಡುಗೆ ಆಗಲಿ ನೀಟಾಗಿ ಬರುತ್ತೆ. ಈಗ ನೋಡಿ, ಹೋಟೆಲ್ ಸ್ಟೈಲಲ್ಲಿ ಮಾಡ್ತಾರಲ್ಲ ಅದೇ ಥರ ಇಡ್ಲಿ ಮನೇಲಿ ಹೇಗೆ ಮಾಡೋದು ಅಂತ. ನಾನಿದು ಗುಂಡಕ್ಕಿ, ಗುಂಡಕ್ಕಿ ಅಂದರೆ ಈ ಪ್ರಾವಿಷನ್ ಸ್ಟೋರಲ್ಲಿ ಕೇಳಿ ನೋಡಿ, ಇಡ್ಲಿ ರೈಸ್ ಅಂತಲೇ ಸಿಗುತ್ತೆ, ಇಡ್ಲಿ ಅಕ್ಕಿ. ಆ ಥರದ ಅಕ್ಕಿ ತರಿಸ್ಕೊಂಡಿದ್ದೀನಿ. ಆ ಅಕ್ಕಿಗೆ ಎರಡು ಲೋಟದಷ್ಟು ಕುಡಿಯೋ ನೀರು ಲೋಟ ಇದೆಯಲ್ಲ, ಅದರಲ್ಲಿ ಎರಡು ಲೋಟದಷ್ಟು ಅಕ್ಕಿ ಹಾಕೋತೀನಿ. ನೀವು ಇದರಲ್ಲಿ ತಮಿಳ್ನಾಡು ಕಡೆ ಯೂಸ್ ಮಾಡ್ತಾರಲ್ಲಪ್ಪ ಕುಸುಗ್ಲಕ್ಕಿ ಅಂತ, ಅದ್ರಲ್ಲಿ ಕೂಡ ಮಾಡ್ಕೋಬೋದು. ಅಂದರೆ ಇದು ಅಕ್ಕಿ ಸ್ವಲ್ಪ ಗಟ್ಟಿ ಇರುತ್ತೆ, ನೀವು ಏನಿಲ್ಲ ಅಂದರೂ ಎಂಟರಿಂದ ಹತ್ತು ಅವರ್ ನೆನೆಸ್ಕೋಬೇಕಾಗುತ್ತೆ. ಈಗ ನೋಡಿ, ಎರಡು ಲೋಟ ಅಕ್ಕಿ ಹಾಕ್ಕೊಂಡಿದ್ದೀನಿ. ಅದೇ ಲೋಟದಲ್ಲಿ ಒಂದು ಅರ್ಧ ಲೋಟ ಅವಲಕ್ಕಿ, ಗಟ್ಟಿ ಅವಲಕ್ಕಿ ಸೇರಿಸ್ಕೊಂಡಿದ್ದೀನಿ. ಇದೆರಡನ್ನೂ ನೀಟಾಗಿ ತೊಳೆದು ಒಂದೆರಡು ಮೂರು ಸಲ ನೆನೆಸಿಟ್ಕೋತೀನಿ. ಈಗ ನೋಡಿ, ಅದೇ ಲೋಟದಲ್ಲಿ ಒಂದು ಅರ್ಧಕ್ಕೂ ಕಡಿಮೆ, ಕಾಲು ಭಾಗಕ್ಕೂ ಜಾಸ್ತಿ ಅಷ್ಟು ಉದ್ದಿನಬೇಳೆನ ಬೇರೆ ಕಪ್ಗೆ ಹಾಕೋತೀನಿ ನಾನು ಅದನ್ನು. ಉದ್ದಿನಬೇಳೆನ ಅದನ್ನು ಅಷ್ಟೇ ಒಂದು ಎರಡು ಸಲ ನೀಟಾಗಿ ತೊಳೆದು, ಎರಡನ್ನೂ ಎರಡೆರಡು ಸಲ ನೀಟಾಗಿ ತೊಳ್ಕೊಂಡು ಅವಲಕ್ಕಿ ಮತ್ತು ಅಕ್ಕಿ ಒಂದೇ ಪಾತ್ರೆಯಲ್ಲಿ ನೆನೆಸ್ಕೋಬೇಕು, ಉದ್ದಿನಬೇಳೆ ಸಪ್ರೇಟಾಗಿ ನೆನೆಸ್ಕೋಬೇಕು. ಈಗ ನೆಂದಿದೆ ನೋಡಿ, ನಾನು ಏನಿಲ್ಲ ಅಂದರೆ ಒಂದು ಎಂಟರಿಂದ ಹತ್ತು ಅವರು, ಬೆಳಗ್ಗೆ ಹತ್ತುವರೆಯಲ್ಲಿ ನೆನೆಸಿ ರಾತ್ರಿ ಎಂಟು ಗಂಟೆಗೆ ರುಬ್ಬಿದ್ದೀನಿ. ಇವಾಗ ನೋಡಿ, ಉದ್ದಿನಬೇಳೆನ ಮಿಕ್ಸಿ ಜಾರ್ಗೆ ಹಾಕ್ಕೋತೀನಿ. ಅದ್ರ ಜೊತೆಗೆ ಒಂದು ಎರಡು ಸ್ಪೂನಷ್ಟು ಅನ್ನ ಸೇರಿಸ್ಕೋತೀನಿ ನಾನು. ಅದಕ್ಕೆ ಅನ್ನ ಏನಕ್ಕೆ ಹಾಕ್ತೀವಪ್ಪ ಅಂದರೆ ಇಡ್ಲಿ ಸ್ವಲ್ಪ ಸಾಫ್ಟಾಗಿ ಬರುತ್ತೆ ಅಂತ. ಈಗ ನೋಡಿ, ರುಬ್ಕೊಂಡಿದ್ದೀನಿ ಚೆನ್ನಾಗಿ. ತುಂಬ ಅಂದರೆ ತುಂಬ ನುಣ್ಣಗೆ ನುಣ್ಣಗೆ ರುಬ್ಕೋಬೇಕು ಉದ್ದಿನಬೇಳೆ ಮಾತ್ರ. ತುಂಬ ನುಣ್ಣಗೆ ರುಬ್ಬಿದ್ರೇ ದೋಸೆಗಾಗಿ ಇಡ್ಲಿಗಾಗಲಿ ತುಂಬ ಚೆನ್ನಾಗಿ ಬರೋದು. ಈಗ ಅದೇ ಮಿಕ್ಸಿ ಜಾರ್ಗೆ ನಾನು ನೆನೆಸಿಟ್ಕೊಂಡಿರೋ ಅಕ್ಕಿ ಮತ್ತು ಅವಲಕ್ಕಿನ ಸೇರಿಸ್ಕೊಂಡು ರುಬ್ಕೋತೀನಿ. ಇದನ್ನು ನೋಡಿ, ತುಂಬ ತರ್ತರಿಯಾಗೂ ರುಬ್ಕೋಬಾರ್ದು, ದೋಸೆ ಥರ ತುಂಬ ನುಣ್ಣಗೂ ರುಬ್ಕೋಬಾರ್ದು, ಮೀಡಿಯಮ್ ಆಗಿ ಇದನ್ನು ರುಬ್ಕೋಬೇಕು. ನೋಡಿ, ಬ್ಯಾಟರು ಇದೇ ಥರ ಇರಬೇಕು. ತೆಳುವಾದರೆ ಇಡ್ಲಿ ಚೆನ್ನಾಗಿ ಬರಲ್ಲ, ಆಮೇಲೆ ತುಂಬ ಗಟ್ಟಿ ಆದರೂ ಅಷ್ಟೇ ಇಡ್ಲಿ ಗಟ್ಟಿ ಆಗ್ಬಿಡುತ್ತೆ. ಈಗ ನಾನು ಮಿಕ್ಕಿರೋ ಅಕ್ಕಿ ಎಲ್ಲ ರುಬ್ಬಿ ಇದ್ರ ಜೊತೆಗೆ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡಿ ತೋರಿಸ್ತಿದ್ದೀನಿ ನೋಡಿ. ನಾನು ಲಾಸ್ಟಲ್ಲಿ ಅಕ್ಕಿ ರುಬ್ಬೋವಾಗ ಕಲ್ಲುಪ್ಪು ಸೇರಿಸ್ಕೊಂಡೇ ರುಬ್ಬಿರ್ತೀನಿ, ಯಾಕೆಂದರೆ ನಾನು ಒಂದೇ ಟೈಮ್ ಇಡ್ಲಿ ಮಾಡೋದು, ಹಿಟ್ಟು ಮತ್ತು ಹಿಟ್ಟು ಯೂಸ್ ಮಾಡಲ್ಲ. ಹಾಗಾಗಿ ನಾನು ಉಪ್ಪು ರುಬ್ಬಕ್ಕೆ ಹಾಕ್ಕೊಂಡ್ಬಿಡ್ತೀನಿ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವೀಗ. ಉದ್ದಿನಬೇಳೆ ಮತ್ತು ಅಕ್ಕಿ ಹಿಟ್ಟು ಎರಡೂ ರುಬ್ಬಿರೋದು ಚೆನ್ನಾಗಿ ಮಿಶ್ರಣ ಆಗಬೇಕು ಆ ಥರ. ನೋಡಿ, ಈಗ ಬ್ಯಾಟರು ಈ ಥರ ಇರಬೇಕು, ಕರೆಕ್ಟಾಗಿ ಇದೇ ಅಳತೆಯಲ್ಲಿದ್ದರೆ ಇಡ್ಲಿ ತುಂಬ ಅಂದರೆ ತುಂಬಾ ಸಾಫ್ಟಾಗಿ ಬರುತ್ತೆ. ಇವಾಗ ಮಳೆಗಾಲ ಆಗಿರೋದ್ರಿಂದ ಗ್ರಾನೈಟು ಸ್ವಲ್ಪ ಥಂಡಿ ಇರುತ್ತೆ, ಹಂಗೆ ಡೈರೆಕ್ಟಾಗಿ ಇಟ್ಬಿಟ್ರೆ ಪಾತ್ರೆ ಮೇಲೆ ಅದು ಹುದುಗ್ ಬರೋಲ್ಲ. ಹಂಗಾಗಿ ಒಂದು ತೆಕ್ಕೆ ಇಟ್ಟು ಆ ಪಾತ್ರೆಗೆ ಒಂದು ಗಟ್ಟಿ ಪ್ಲೇಟ್ ಮುಚ್ಚಿ ಎತ್ತಿಡ್ತಿದ್ದೀನಿ. ನಾನು ಬೆಳಗ್ಗೆ ಎಂಟು ರಾತ್ರಿ ಎಂಟೂವರೆಯಲ್ಲಿ ಆ ಥರ ಮಾಡಿ ಮುಚ್ಚಿಟ್ಟಿರೋದು. ಬೆಳಗ್ಗೆ ನೋಡಿ ನಾನು ಐದು ಮುಕ್ಕಾಲು ಆರು ಗಂಟೆಯಲ್ಲಿ ಟಿಫನ್ ಮಾಡೋವಾಗ ತೆಗೆದು ತೋರಿಸ್ತಿದ್ದೀನಿ ನಾನು ನಿಮಗೆ. ನೋಡಿ ಯಾವ ಥರ ಉದುಗ್ ಬಂದಿದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಉದುಗ್ ಬಂದಿದೆ. ನಾವು ಏನು ಬ್ಯಾಟರ್ ಯಾವ ಥರ ರೆಡಿ ಮಾಡ್ಕೋತೀವೋ ಅದ್ರ ಮೇಲೆ ಇಡ್ಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಈಗ ಬ್ಯಾಟರ್ ಕರೆಕ್ಟಾಗಿದೆ, ಇದೇ ಅಳತೆಯಲ್ಲಿರಬೇಕು. ತೆಳುವಾದರೂ ಗಟ್ಟಿಯಾದರೂ ಇಡ್ಲಿ ಚೆನ್ನಾಗಿ ಬರೋಲ್ಲ. ಈಗ ನೋಡಿ ಇಡ್ಲಿ ಪಾತ್ರೆ ಸ್ಟವ್ ಮೇಲೆ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನೀರು ಕುದಿಯೋ ಅಷ್ಟರಲ್ಲಿ ನಮ್ಮ ಪ್ಲೇಟ್ಗೆಲ್ಲ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬ್ರಷ್ ಇರುತ್ತಲ್ಲ ಆಯಿಲ್ ಬ್ರಷ್ಷು, ಅದರಲ್ಲಿ ನಾನು ಅದನ್ನು ಸ್ವಲ್ಪ ಹರಡ್ಕೋತೀನಿ. ಈಗ ಹರಡ್ಕೊಂಡು ಆಗಿದೆ. ಈಗ ಪ್ಲೇಟ್ಗೆ ಇಡ್ಲಿ ಇದನ್ನು ಹಾಕಿ ಈಗ ಕುಕ್ಕರ್ಗಿಟ್ಟು ತೋರಿಸ್ತೀನಿ ನೋಡಿ. ಕುಕ್ಕರ್ಗೆ ಇಟ್ಬಿಟ್ಟು ಮುಚ್ಚಳ ಮುಚ್ಚಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಬೇಕು. ತುಂಬ ಹೈ ಉರಿ ಇಟ್ಟರು ತಳ ಬೇಗ ಸೀದೋಗುತ್ತೆ, ನೀರು ಬೇಗ ಕುದ್ದು ಆವಿಯಾಗುತ್ತೆ. ಹಂಗಾಗಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಬೇಯಿಸಿದರೆ ಇಡ್ಲಿ ನೀಟಾಗಿ ಬರುತ್ತೆ. ಹದಿನೈದರಿಂದ ಇಪ್ಪತ್ತು ನಿಮಿಷ ಸಾಕು. ನೋಡಿ ಇಡ್ಲಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ನಾವು ಡೈರೆಕ್ಟಾಗಿ ಇಡ್ಲಿ ತೆಗಿಬಾರ್ದು, ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ತೆಗೆದು ಆಚೆ ಇಟ್ಟರೆ ಸ್ವಲ್ಪ ತಣ್ಣಗಾಗುತ್ತೆ. ಆವಾಗ ಒಂದು ಸ್ಪೂನ್ ತೊಗೊಂಡು ನೀಟಾಗಿ ತೆಕ್ಕೊಂಡ್ರೆ ಹಿಂಗೆ ನೀಟಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ತುಂಬ ಅಂದರೆ ತುಂಬಾ ಸಾಫ್ಟಾಗಿ ಬಂದಿದೆ. ನಾನು ಎರಡೂ ಕಡೆ ತೋರಿಸ್ತೀನಿ ನಾನು ನಿಮಗೆ. ನೋಡಿ ಹೋಟೆಲಲ್ಲಿ ಮಾಡೋದು ಇದೇ ಥರ. ನೀವು ಒಂದು ಸಲ ಮಾಡಿ ಮನೇಲಿ ಹೇಗಿತ್ತು ಅಂತ ತಿಳಿಸಿ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಹೆಚ್ಚಿನ ರೆಸಿಪಿಗಾಗಿ ವಿಜಿ ಕುಮಾರಿ ಚಾನಲ್ಸ್ನ ವಾಚ್ ಮಾಡ್ತೀರಿ.